ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಶ್ರೀ ಮಡಿವಾಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ಇರೋದು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಕಡಕೋಳ. ಮಡಿವಾಳೇಶ್ವರರ ವಿಶೇಷತೆ ಏನು ಅಂದರೆ, ಬಿದನೂರಿನಲ್ಲಿ ಬುಡವಾಗಿ ಹುಟ್ಟಿ ಚಣಮಗೇರಿಯಲ್ಲಿ ಚಿಗುತು ಅರಳಗುಂಡಿಗೆಯಲ್ಲಿ ಅರಳಿ ಕಡಕೋಳದಲ್ಲಿ ಕಡೆಯಾದ ಮಹಾತ್ಮ. ಊರು ನೀರು ಮೇರು ಇರುವ ಕಡೆಯ ಕೋಳ ಇಂದು ಕಡಕೋಳವಾಗಿದೆ. ಬಿದನೂರಿನ ಗಂಗಮ್ಮಳ ಉದರದಲ್ಲಿ ಜನಿಸಿ ಗುಡ್ಡದ ಮಹಂತನ ಕೃಪೆಗೆ ಪಾತ್ರನಾಗಿ ಶ್ರೀಶೈಲ ಮಲ್ಲಿಕಾರ್ಜುನನ ಕರುಣೆಯ ಕಂದನಾಗಿ ಅಭಿನವ ತತ್ವದ ಸಾಕಾರ ರೂಪವಾಗಿ ಭೂಮಿಗೆ ಬಂದ ಮಡಿವಾಳಪ್ಪನವರು ಕಪ್ಪು ಮಣ್ಣಿನ ಹೆಪ್ಪುಗಟ್ಟಿದ ಪ್ರತಿಭೆ. ತತ್ವಪದಕಾರರಲ್ಲಿ ಕಡಕೋಳ ಮಡಿವಾಳಪ್ಪನವರಿಗೆ ಅಗ್ರಮಾನ್ಯ ಸ್ಥಾನ. ಅವರನ್ನು ತತ್ವ ಪದಗಳ ಅಲ್ಲಮರೆಂದು ಗುರುತಿಸಲಾಗಿದೆ. ಮಡಿವಾಳಪ್ಪನವರ ಬದುಕು ಮತ್ತು ಸಾಧನೆ ಹಲವು. ವಿಧವೆ ಕರಿಕುಲದ ಗಾಣಿಗರ ಗಂಗಮ್ಮಳ ಮಗನಾಗಿ ಹುಟ್ಟಿದ ಮಡಿವಾಳಪ್ಪನವರ ಹುಟ್ಟೆ ಬಹುದೊಡ್ಡ ಬಂಡಾಯ. ಕಡಕೋಳ ಮಡಿವಾಳೇಶ್ವರರು ಶಿಶುನಾಳ ಶರೀಫರಿಗಿಂತ ಅರ್ಧ ಶತಮಾನ ಕಾಲ ಮೊದಲೇ ಬಾಳಿ ಬದುಕಿದವರು. ಕ್ರಿಸ್ತ ಶಕ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತರಿಂದ ಸಾವಿರದ ಎಂಟುನೂರ ಐವತ್ತೈದು ಅವರ ಜೀವಿತಾವಧಿ. ಕಡಕೋಳ ಅವರ ಕಾಯಕ ಭೂಮಿ. ಅಂತೆಯೇ ಅವರು ಕಡಕೋಳ ಮಡಿವಾಳೇಶ್ವರರೆಂದೇ ಲೋಕಕ್ಕೆ ಬೆಳಕಾದವರು. ಈ ಕಡಕೋಳ ಮಡಿವಾಳೇಶ್ವರ ದೇವಸ್ಥಾನ ತುಂಬಾ ವಿಶಾಲವಾಗಿದೆ. ಇಲ್ಲಿ ಒಂದು ಬಾವಿ ಇದೆ. ಆ ಬಾವಿಯ ವಿಶೇಷತೆ ಏನು ಅಂದ್ರೆ, ಒಮ್ಮೆ ಕಡಕೋಳ ಮಡಿವಾಳೇಶ್ವರರು ಬದನೆಕಾಯಿ ಊಟ ಮಾಡಬೇಕು ಅಂತ ಹೇಳಿ ಬಾವಿ ತೋಡಿದ್ರು. ಇಲ್ಲಿ ಒಂದು ದೊಡ್ಡದಾಗಿ ಹರಿಯುವಂತ ಕಡಕೋಳ ಹಳ್ಳ ಇದೆ. ಇದರ ವಿಶೇಷತೆ ಏನು ಅಂದ್ರೆ, ಪ್ರತಿ ಸಂಕ್ರಾಂತಿಗೂ ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ತನ್ನ ಸ್ನಾನ ಮಾಡಿ ಊಟ ಮಾಡ್ತಾರೆ. ಅದು ತುಂಬಾ ವಿಶೇಷ.